ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TIME9NEWSಗೆ ಆತ್ಮೀಯವಾದ ಸ್ವಾಗತ. ವರ್ಷದ ಮೊದಲನೆಯ ಹಬ್ಬ ಮಕರ ಸಂಕ್ರಾಂತಿ. ಸೊ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ವರ್ಷದ ಮೊದಲನೆಯ ಹಬ್ಬ ನಮ್ಮ ಬಾಳಲ್ಲಿ ಬೆಳಕನ್ನ ತಂದ್ಕೊಡ್ಲಿ, ನಾವು ಅಂದುಕೊಂಡ ಕೆಲಸಗಳು ಈ ವರ್ಷ ಸರಾಗವಾಗಿ ಸಾಗ್ಲಿ ಅಂತಕ್ಕಂಥ ಒಂದು ಆಶಯ, ಎಲ್ಲೋ ಒಂದು ಹೋಪ್ ಅಂತಕ್ಕಂಥದ್ದು ಎಲ್ಲರಿಗೂ ಇರುತ್ತೆ. ಸೊ ಈ ಒಂದು ವರ್ಷದ ಮೊದಲನೆಯ ಹಬ್ಬದ ಪ್ರಯುಕ್ತ ಟ್ಯಾರೋ ರೀಡಿಂಗ್ ಅಲ್ಲಿ ನಮ್ಗೆ ಯಾವ ಎನರ್ಜೀಸ್ ಇದೆ, ಎಲ್ಲ 12 ರಾಶಿಗಳಿಗೆ ತಮ್ಮ ಜೀವನ ಯಾವ ರೀತಿ ಬದಲಾಗ್ತಾ ಇದೆ, ಯಾವ ಎನರ್ಜೀಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ದಿನ ನಿಮ್ಮ ಬಳಿ ನಾನು ಹಂಚ್ಕೊಳ್ಳೋಕೆ ತುಂಬಾನೇ ಕಾತುರದಿಂದ ಇದ್ದೇನೆ. ಎಲ್ಲ 12 ರಾಶಿಗಳಿಗೆ ಮಕರ ಸಂಕ್ರಾಂತಿ ಹಬ್ಬ ಆದ ನಂತರ ತಮ್ಮ ತಮ್ಮ ಜೀವನದಲ್ಲಿ ಯಾವ ಒಂದು ಮೇಜರ್ ಬದಲಾವಣೆಗಳನ್ನ ನಾವು ನೋಡಬಹುದು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮ್ಮ ಎನರ್ಜೀಸಲ್ಲಿ ಯಾವ ಬದಲಾವಣೆಯನ್ನ ನೀವು ಕಂಡ್ಕೋಬಹುದು ನೋಡಿ. ಮೇಷರಾಶಿಯವರಿಗೆ ಹೇಳಬೇಕು ಅಂತಂದ್ರೆ ತುಂಬಾನೇ ಒಂದು ಲಾಸಸ್ ಆಗ್ತಾ ಇದೆ, ಸಡೆ ಸಾತ್ ಬೇರೆ ನಡೀತಾ ಇದೆ. ಸೊ ಎಲ್ಲಾ ಕಡೆಯಿಂದಾನು ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ತುಂಬಾ ಬ್ಲಾಕೇಜಸ್ನ ನೀವು ನೋಡಿದೀರಾ. ಇವನ್ ಹಿಂದಿನ ವರ್ಷ ಸಹ ನಿಮ್ಗೆ ತುಂಬಾನೇ ಒಂದ್ ರೀತಿ ಕಷ್ಟಕರವಾಗಿತ್ತು ಅಂತಾನೆ ಹೇಳ್ಬೋದು. ಒಂದ್ ರೀತಿ ಫಿನಾನ್ಷಿಯಲ್ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ನೀವು ಪೆಟ್ಟನ್ನ ತಿಂದಿದ್ದೀರಾ, ಸಾಲವನ್ನ ಮಾಡ್ಕೊಂಡಿದ್ದೀರಾ, EMI ತೀರ್ಸಕ್ಕಾಗದೆ ತುಂಬಾನೇ ಪರದಾಡಿದ್ದೀರಾ ಅಂತಾನೆ ಹೇಳ್ಬಹುದು. ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಲೈಫಲ್ಲಿ ನೋಡೋದಾದ್ರೆ ಒಂದು ಗುರುವಿನ ಒಂದು ಉಪದೇಶ ಅಂತಕ್ಕಂಥದ್ದು ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಮ ಜೀವನದಲ್ಲಿ ಗುರು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಏನೇ ಕೆಲಸ ಮಾಡಲಿ, ಏನೇ ಇರ್ಲಿ, ಒಂದು ಮಾರ್ಗದರ್ಶನ ಸಿಕ್ಕಾಗ ನಮ್ಮ ಒಂದು ಜೀವನ, ನಮ್ಮ ಒಂದು ಕೆಲಸ ಅಂತಕ್ಕಂಥದ್ದು ಬಹಳ ಸುಲಭವಾಗಿ ಆಗುತ್ತೆ. ಸೊ ಈ ಒಂದು ವರ್ಷ ಮಕರ ಸಂಕ್ರಾಂತಿ ನಂತರ ಒಂದು ಗುರುವಿನ ಆಗಮನ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಆಗತ್ತೆ. ಆ ಗುರುವಿನ ಆದೇಶದೊಂದಿಗೆ ನೀವು ನಡ್ಕೊಂಡಿದ್ದೇ ಆದಲ್ಲಿ ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳಲ್ಲೂ ತುಂಬಾನೇ ಯಶಸ್ವಿಯಿಂದ ನೀವು ಈ ವರ್ಷ ನೆರವೇರಿಸ್ತೀರಾ ಅಂತಾನೆ ಹೇಳ್ಬಹುದು. ಒಳ್ಳೇದಾಗ್ಲಿ ಮೇಷರಾಶಿ. ಮುಂದಿನ ರಾಶಿ ನೋಡೋಣ, ವೃಷಭ ರಾಶಿ. ವೃಷಭ ರಾಶಿಯ ಮಕರ ಸಂಕ್ರಾಂತಿ ಪ್ರಯುಕ್ತ ಯಾವ ಒಂದು ಬದಲಾವಣೆಯನ್ನ ನೀವು ನೋಡ್ಬೋದು? ವೃಷಭ ರಾಶಿಯವ್ರಿಗೆ ಹೇಳಬೇಕು ಅಂತಂದ್ರೆ ಒಂದು ಮ್ಯಾನಿಫೆಸ್ಟೇಷನ್ ತುಂಬಾ ಮಾಡ್ತಾ ಇದ್ರಿ. ಎಷ್ಟೋ ಜನ ಒಂದು ಕನಸುಗಳನ್ನ ಕಂಡ್ಕೊಂಡಿದ್ರಿ, ನಾನು ಈ ತರ ಈ ವರ್ಷ ನಾನು ಈ ಕೆಲಸಗಳನ್ನ ನಾನು ಮಾಡಬೇಕು, ಒಂದು ಎತ್ತರದ ಮಟ್ಟಿಗೆ ಹೋಗ್ಬೇಕು ಅಂತ ಒಂದು ಕನಸು, ಒಂದು ಆಸೆ, ಆಕಾಂಕ್ಷೆಗಳಂತಕ್ಕಂಥದ್ದು ಬಹಳ ಇತ್ತು ನಿಮ್ಗೆ ಅಂತ ಹೇಳ್ಬೋದು. ಅಂಡ್ ಎಷ್ಟೋ ಜನ ಪಾಪ ತುಂಬಾನೇ ಎಫರ್ಟ್ಸ್ ಹಾಕ್ತಾ ಇದ್ರಿ, ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಫೇಲ್ಯೂರ್ ಅಂತಕ್ಕಂಥದ್ದು ಅಥವಾ ನಿಮ್ಮ ಪ್ರಯತ್ನಕ್ಕೆ ಒಂದು ಜಸ್ಟಿಸ್ ಅಂತಕ್ಕಂಥದ್ದು ಸಿಗ್ತಾ ಇರ್ಲಿಲ್ಲ. ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ನಿಸ್ತಾ ಇತ್ತು, ನಾನು ಇಷ್ಟೊಂದು ಎಫರ್ಟ್ ಹಾಕ್ತಾ ಇದ್ದೀನಿ, ಯಾಕೆ ನನ್ಗೆ ದೇವರು ಮೋಸ ಮಾಡ್ತಾ ಇದ್ದಾನೆ, ಅಥವಾ ಯಾಕೆ ನನ್ನ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಆಗ್ತಾ ಇದೆ, ನಿಧಾನ ಆಗ್ತಾ ಇದೆ ಅಂತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಸಹಜವಾಗಿ ಮೂಡಿರುತ್ತೆ. ಆದರೆ ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ನಂತರ ನಿಮ್ಮ ಒಂದು ಫ್ಯಾಮಿಲಿನಲ್ಲಿ ಒಂದು ಶುಭ ಕಾರ್ಯ ಅಂತಕ್ಕಂಥದ್ದಾಗಿರ್ಬೋದು ಅಥವಾ ಫ್ಯಾಮಿಲಿ ಗೇನ್ಸ್ ಅಂತಕ್ಕಂಥದ್ದನ್ನ ನೀವು ನೋಡ್ಬೋದಾಗಿದೆ. ನೀವು ಏನು ಕೋರ್ಟ್ ಕಚೇರಿ ಕೆಲಸ ಎಸ್ಪೆಷಲಿ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ಅದು ತುಂಬಾ ಬೇಗ ಈ ಒಂದು ವರ್ಷ ಪ್ರೋಗ್ರೆಸ್ ಆಗ್ತಕ್ಕಂಥ ಒಂದು ಸಂದರ್ಭವನ್ನ ನೀವು ನೋಡ್ಬೋದಾಗಿದೆ. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ವೃಷಭ ರಾಶಿಯವ್ರಿಗೆ ನೀವ್ ಏನು ಎಫರ್ಟ್ಸ್ ಹಾಕಿದ್ರಿ ಇಲ್ಲಿವರೆಗೂ ಅದು ಒಂದು ರೀತಿ ಒಂದು ರಿಸಲ್ಟ್ಸ್ ರೂಪದಲ್ಲಿ ನಿಮ್ಗೆ ಈ ಒಂದು ವರ್ಷ ಸಿಗ್ತಾ ಇದೆ ಅಂತಾನೆ ಹೇಳ್ಬಹುದು. ಒಳ್ಳೇದಾಗ್ಲಿ ವೃಷಭ ರಾಶಿ. ಮುಂದಿನ ರಾಶಿ ನೋಡೋಣ, ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಮಕರ ಸಂಕ್ರಾಂತಿ ಹಬ್ಬದ ಒಂದು ಎನರ್ಜೀಸ್ ಯಾವ ರೀತಿ ಇದೆ ನೋಡಿ. ಮಿಥುನ ರಾಶಿಯವ್ರಿಗೆ ಮುಖ್ಯವಾಗಿ ನಿಮ್ಮ ಮೈಂಡ್ ಅಂತಕ್ಕಂಥದ್ದು ಕ್ಲಾರಿಟಿ ಇರಲಿಲ್ಲ ಇಷ್ಟು ದಿವಸ. ಏನೋ ಒಂದು ಕೆಲಸ ಮಾಡಬೇಕು, ಅದೇ ತುಂಬ ಡಿಸ್ಟ್ರಾಕ್ಟ್ ಆಗ್ತಾ ಇದ್ರಿ, ಅಥವಾ ನಿಮಗೆ ಒಂಥರ ಮನಸ್ಸಿರಲಿಲ್ಲ, ಏನೋ ಯಾರು ಏನೇ ಹೇಳಿದ್ರು ನಿಮಗೆ ಆ ಒಂದು ಸೀರಿಯಸ್ನೆಸ್ ಅಂತಕ್ಕಂಥದ್ದು ಇಷ್ಟು ದಿವಸ ಬಂದಿರಲಿಲ್ಲ. ಆದರೆ ಈ ಒಂದು ಹಬ್ಬದ ಒಂದು ಎನರ್ಜೀಸ್ ಆದ ನಂತರ ನಿಮ್ಗೆ ಯಾವ ಥರ ಇರುತ್ತೆ ಅಂದ್ರೆ ಒಂದು ರಾಜಯೋಗ ಅಂತಕ್ಕಂಥದ್ದು ಹೇಳ್ಬಹುದು. ಒಂದು ಒಳ್ಳೆ ಪೊಸಿಷನ್, ಅಥವಾ ನೀವು ಕೂತು ನಿಮ್ಮ ಲೈಫಿನ ಬಗ್ಗೆ ಒಂದು ನಿರ್ಧಾರವನ್ನ ಕೈಗೊಳ್ತಕ್ಕಂಥ ಒಂದು ಸನ್ನಿವೇಶವನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸ್ವಲ್ಪ ಎಮೋಷ್ನಲ್ ಬ್ಲಾಕೇಜಸ್ನ ಸಹ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಮಿಥುನ ರಾಶಿಯವರು ಮುಖ್ಯವಾಗಿ ಏನ್ ಮಾಡ್ಬೇಕು ಅಂದ್ರೆ, ನೀವು ಎಮೋಷ್ನಲಿ ಥಿಂಕ್ ಮಾಡೋದಕ್ಕಿಂತ ಲಾಜಿಕಲ್ ಆಗಿ ಥಿಂಕ್ ಮಾಡಿದ್ರೆ ನಿಮಗೆ ತುಂಬ ಅತ್ಯುತ್ತಮವಾದ ಫಲ ಅಂತಕ್ಕಂಥದ್ದು ಸಿಗುತ್ತೆ. ಯಾವುದೇ ಸನ್ನಿವೇಶ ಬಂದ್ರೂ ಇದರಿಂದ ನನಗೆ ಏನು ಲಾಭ ಆಗುತ್ತೆ, ಅಥವಾ ನನಗೇನಾದ್ರೂ ಮೋಸ ಮಾಡಕ್ಕೆ ಯಾರಾದರೂ ಜನ ನನ್ನ ಲೈಫಲ್ಲಿ ಬರ್ತಾ ಇದ್ದಾರಾ, ಈ ಒಂದು ಸಣ್ಣ ಲಾಜಿಕನ್ನು ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ತುಂಬ ಸುಲಭವಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ನೀವು ಮುಂದೂಡ್ಕೊಂಡು ಹೋಗ್ತೀರಾ. ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ನಿಮಗೆ ತುಂಬ ಶೀಘ್ರವಾಗಿ ಸಿಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಎಮೋಷ್ನಲಿ ಡಿಸ್ಟರ್ಬ್ ಆಗಬೇಡಿ, because ಆ ಥರ ಸನ್ನಿವೇಶಗಳು ಎದುರಾಗುವಂಥ ಎಲ್ಲ ಸಾಧ್ಯತೆಗಳಿರುತ್ತೆ. ಸೊ ನಿಮ್ಮ ಒಂದು ಸೆನ್ಸಸ್, ಎಮೋಷನ್ಸ್ನ ಕಂಟ್ರೋಲಲ್ಲಿ ಇಡೋದ್ರಿಂದ, ಲಾಜಿಕಲ್ ಆಗಿ ಪ್ರಾಕ್ಟಿಕಲ್ ಥಿಂಕ್ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಒಂದು ಯಶಸ್ವಿಯನ್ನ ನೀವು ನೋಡ್ತೀರಾ. ಒಳ್ಳೇದಾಗ್ಲಿ ಮಿಥುನ ರಾಶಿ. ಮುಂದಿನ ರಾಶಿ ನೋಡೋಣ, ಕರ್ಕಟಕ ರಾಶಿ. ಕರ್ಕಟಕ ರಾಶಿಯ ಒಂದು ಮಕರ ಸಂಕ್ರಾಂತಿ ಹಬ್ಬದ ಒಂದು ಎನರ್ಜೀಸ್ ಯಾವ ಥರ ಇದೆ ನೋಡಿ, ಕರ್ಕಟಕ ರಾಶಿಯವ್ರಿಗೆ ಪ್ರಾಬ್ಲಮ್ಸ್ ಹೇಳಬೇಕು ಅಂತಂದ್ರೆ ಬಹಳ ಒಂದು ಕನ್ಫ್ಯೂಷನ್ ಲೈಫಲ್ಲಿ, ನಾನು ಏನು ಮಾಡಬೇಕು, ಏನು ಮಾಡ್ತಾ ಇದ್ದೀನಿ, ಯಾವುದನ್ನ ನಾನು ಚೂಸ್ ಮಾಡಿದ್ರೆ ನನ್ನ ಲೈಫ್ ಚೆನ್ನಾಗಾಗತ್ತೆ, ಅಥವಾ ಯಾವ ದಾರಿನಲ್ಲಿ ಹೋಗಬೇಕು, ಈ ಥರ ಬಹಳ ಒಂದು ಕನ್ಫ್ಯೂಷನಲ್ಲಿ ಇದ್ರಿ. ಆ್ಯಂಡ್ ಎಷ್ಟೋ ಜನಕ್ಕೆ ಏನೇ ಒಂದು ಕೆಲಸ ಮಾಡಿದ್ರು ಆ ಆತ್ಮತೃಪ್ತಿ ಅಂತಕ್ಕಂಥದ್ದು ಸಿಗ್ತಾ ಇರಲಿಲ್ಲ. ನಿಮ್ಗೆ ಅನ್ನಿಸ್ತಾ ಇತ್ತು, ಎಲ್ಲೋ ನಾನು ನನ್ನ ಒಂದು ಸೆಲ್ಫ್ನ ನಾನು ಕಂಡ್ಕೋತಾ ಇಲ್ಲ, ನನ್ಗೆ ಯಾಕೋ ಆ ಖುಷಿ ಸಿಗ್ತಾ ಇಲ್ಲ. ಇದು ನಿಮ್ಮ ಪ್ರೀತಿ ವಿಚಾರದಲ್ಲಾಗಿರ್ಬೋದು ಅಥವಾ ಕೆಲಸದ ವಿಚಾರ, ಹಣಕಾಸಿನ ವಿಚಾರ, ಇದು ನಾನಲ್ಲ ಅನ್ನೋ ಒಂದು ಸಂದರ್ಭವನ್ನ ನಿಮ್ಗೆ ತೋರ್ಸ್ಕೊಳ್ತಕ್ಕಂಥ ಒಂದು ಸಂದರ್ಭ, ಒಂದು ಸಿಚುವೇಶನ್ನ ತುಂಬಾ ಎದುರಿಸ್ತಾ ಇದ್ರಿ. ಆದ್ರೆ ಮಕರ ಸಂಕ್ರಾಂತಿ ಹಬ್ಬದ ನಂತರದ ಒಂದು ಎನರ್ಜೀಸ್ನ ನೋಡೋದಾದ್ರೆ ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳು ಏನೆಲ್ಲ ಇದು ಅದು ಫುಲ್ಫಿಲ್ ಆಗ್ತಾ ಇದೆ ಅಂತ ಹೇಳ್ಬಹುದು. ಸೊ ಸ್ಟಾರ್ ಎನರ್ಜಿ ಬಂದಿರೋದ್ರಿಂದ ನಿಮ್ಮ ಒಂದು ಎನರ್ಜಿ ಯೂನಿವರ್ಸಲ್ ಎನರ್ಜಿ ಜೊತೆ ತುಂಬಾ ಚೆನ್ನಾಗಿ ಅಲೈನ್ಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಎಷ್ಟೋ ಜನ ಏಂಜಲ್ ನಂಬರ್ಸ್ನ ಸಹ ತುಂಬಾನೇ ಕಾಣಿಸ್ತಾ ಇರುತ್ತೆ ನಿಮ್ಗೆ. 111 11 11 ಆಗಿರ್ಬೋದು, 222, 444, ಈ ತರ ತುಂಬಾ ಏಂಜಲ್ ನಂಬರ್ಸ್. ಇದರ ಅರ್ಥ ಏನು ಅಂದ್ರೆ ನಿಮ್ಮ ಎನರ್ಜೀಸ್ ಯೂನಿವರ್ಸಲ್ ಎನರ್ಜೀಸ್ ಜೊತೆ ಅಲೈನ್ಡ್ ಆಗ್ತಾ ಇದೆ. ಸೊ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರಿ ಅದು ತುಂಬಾ ಶೀಘ್ರವಾಗಿ ನಿಮ್ಗೆ ರಿಯಾಲಿಟಿಗೆ ಬರುತ್ತೆ ಅಂತಾನೆ ಹೇಳ್ಬಹುದು. ಒಳ್ಳೇದಾಗ್ಲಿ ಕರ್ಕಟಕ ರಾಶಿ. ಮುಂದಿನ ರಾಶಿ ನೋಡೋಣ, ಸಿಂಹರಾಶಿ. ಸಿಂಹರಾಶಿಯ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಯಾವ ಒಂದು ಎನರ್ಜೀಸ್ ನೋಡಬಹುದು ನೋಡಿ. ಸಿಂಹರಾಶಿಯವ್ರಿಗೆ ಹೇಳಬೇಕು ಅಂದ್ರೆ ಬಹಳ ಎಮೋಷ್ನಲಿ ತುಂಬಾನೇ ಡ್ರೈನ್ ಔಟ್ ಆಗಿದ್ರಿ ಅಂತ ಹೇಳ್ಬೋದು. ಅನಾವಶ್ಯಕವಾಗಿ ಯಾವುದೋ ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಅಥವಾ ನಿಮ್ಮ ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ ಕಡೆಯಿಂದ ತುಂಬಾನೇ ನಿಮ್ಮ ಮನಸ್ಸಿಗೆ ಹರ್ಟ್ ಆಗುವಂಥ ಒಂದು ಸನ್ನಿವೇಶವನ್ನ ನೀವು ತುಂಬಾನೇ ಎದುರಿಸ್ತಾ ಇದ್ದೀರಾ. ಆ್ಯಂಡ್ ತುಂಬ ಜನ ನಿಮ್ಮನ್ನ ಮೋಸ ಮಾಡಿದ್ದಾರೆ. ಬಿಸ್ನೆಸ್ ಆಗಿರ್ಬೋದು, ಕೆಲ್ಸದ ವಿಚಾರ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಆಗಿರ್ಬೋದು. ನೀವು ಯಾರನ್ನ ತುಂಬಾ ನಂಬಿದ್ರಿ ಅವರ ಒಂದು ನಿಜವಾದ ಬಣ್ಣ ನೋಡಿದ ನಂತರ ನಿಮ್ಮ ಮನಸ್ಸಿಗೆ ತುಂಬಾ ಹರ್ಟ್ ಆಗಿದೆ ಅಂತಾನೆ ಹೇಳ್ಬಹುದು. ಆದರೆ ಮಕರ ಸಂಕ್ರಾಂತಿ ಹಬ್ಬದ ನಂತರದ ಎನರ್ಜೀಸ್ನ ನೋಡೋದಾದ್ರೆ ಪ್ರೀತಿ ವಿಚಾರದಲ್ಲಿ ತುಂಬಾ ಅತ್ಯುತ್ತಮವಾದ ಬೆಳವಣಿಗೆಯನ್ನ ನೀವು ನೋಡ್ತೀರಾ. ಇಷ್ಟು ದಿವಸ ನಿಮ್ಮ ಒಂದು ಪ್ರೀತಿ ಪಾತ್ರರಿಂದ ನೀವೇನ್ ಮೋಸ ಹೋಗಿದ್ರಿ ಅವ್ರಿಗೆ ಜ್ಞಾನೋದಯ ಆಗಿ ಅವರ ಒಂದು ಸಂಬಂಧವನ್ನ ನೀವು ತುಂಬಾನೇ ಗಟ್ಟಿಯಾಗಿ ಮಾಡ್ಕೊಳ್ತಕ್ಕಂಥ ಒಂದು ವಿಶೇಷವಾದ ಒಂದು ಸನ್ನಿವೇಶ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಒಂದು ರೀತಿ ಹೇಳಬೇಕು ಅಂತಂದ್ರೆ ಎಮೋಷ್ನಲಿ ಡಿಸಿಷನ್ ಮೇಕಿಂಗ್ ಸ್ವಲ್ಪ ಕಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಥರ ಸಂದರ್ಭ ನಿಮ್ಮ ಲೈಫಲ್ಲಿ ಬಂದರೆ ಒಂದು ಗುರುಗಳ ಮೊರೆ ಹೋಗಿ, ಅಥವಾ ಟ್ಯಾರೋ ಗೈಡೆನ್ಸ್ ಆಗಿರ್ಬೋದು, ಅಥವಾ ನೀವು ಯಾರ ಒಂದು ಗುರುವಿನ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ತೀರಾ ಅವರ ಒಂದು ಮೊರೆ ಹೋಗೋದ್ರಿಂದ ನಿಮಗೆ ಅವರಿಂದ ಒಂದು ಇಂಟ್ಯೂಷನ್ ಅಥವಾ ಏನೋ ಒಂದು ಮೆಸೇಜ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸಿಗುತ್ತೆ. ಆ ಒಂದು ಮಾಹಿತಿಯನ್ನ ನೀವು ಸಂಗ್ರಹಿಸಿ ನಿಮ್ಮ ಮುಂದಿನ ಡಿಸಿಷನ್ಸ್ ಅಂತಕ್ಕಂಥದ್ದನ್ನ ನೀವು ಮಾಡಬಹುದಾಗಿದೆ. ಒಳ್ಳೇದಾಗ್ಲಿ ಸಿಂಹರಾಶಿ. ಮುಂದಿನ ರಾಶಿ ನೋಡೋಣ, ಕನ್ಯಾ ರಾಶಿ.
ಕನ್ಯಾ ರಾಶಿಯವರ ಎನರ್ಜೀಸ್ ಯಾವ ಥರ ಇದೆ, ಏನು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದಾರೆ, ಯಾವ ರೀತಿ ಚೇಂಜಸ್ ಆಗುತ್ತೆ. ಕನ್ಯಾ ರಾಶಿಯವ್ರಿಗೆ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಒಂದು ಪ್ರೀತಿ ವಿಚಾರದಲ್ಲಿ ತುಂಬಾನೇ ಒಂದು ಪ್ರಾಬ್ಲಮ್ ಅಂತಕ್ಕಂಥದ್ದನ್ನ ನೀವು ಎದುರಿಸ್ತಾ ಇರಿ. ಇದು ಬಂದ್ಬಿಟ್ಟು ನಿಮ್ಮ ಒಂದು ಮ್ಯಾರೇಜ್ ಎನರ್ಜೀಸ್ ಆಗಿರ್ಬೋದು, ಅಥವಾ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಅಥವಾ ಬಿಸ್ನೆಸ್ ಡೀಲ್ ಏನಾದರೂ ನೀವು ಮಾಡ್ತಾ ಇದ್ರೆ ಅವರಿಂದ ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಆಗ್ತಕ್ಕಂಥ ಸನ್ನಿವೇಶಗಳನ್ನ ನೀವು ಇಲ್ಲಿವರೆಗೂ ಎದುರಿಸ್ಕೊಂಡು ಬಂದಿದ್ದೀರಾ. ಆ್ಯಂಡ್ ಎಮೋಷ್ನಲಿ ಸಹ ಅಷ್ಟೇ ತುಂಬಾನೇ ಡ್ರೈನ್ ಔಟ್ ಆಗಿದ್ರಿ ಅಂತ ಇಲ್ಲಿ ನೋಡ್ಬೋದು. ಅಂದರೆ ನೀವೇನೋ ಒಂದು ಅಂದ್ಕೊಂಡಿರ್ತೀರ ಲೈಫಲ್ಲಿ, ಅದು ಸರಿಯಾಗಿ ಹೋಗ್ತಿರಲ್ಲ, ಅಥವಾ ನೀವು ಅಂದುಕೊಂಡ ಕೆಲಸಗಳಾಗ್ತಿರಲ್ಲ, ಅದರಿಂದ ನಿಮಗೆ ಎಮೋಷ್ನಲ್ ಪೇಯ್ನ್ ಅಂತಕ್ಕಂಥದ್ದನ್ನು ನೀವು ನೋಡಿದ್ದೀರಾ. ಆ್ಯಂಡ್ ಆ ಪೇಯ್ನನ್ನು ಸಹ ಅಷ್ಟೇ ನೀವು ಎಷ್ಟು ಮಟ್ಟಿಗೆ ಮುಚ್ಚಿಡ್ತಾ ಇದ್ದೀರಾ ಅಂತಂದರೆ ಇದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಅಟ್ the same time ನಿಮಗೆ ಆ ಒಂದು ನೋವನ್ನ ಅನುಭವಿಸೋದಕ್ಕೂ ಆಗ್ತಿಲ್ಲ. ಸೊ ಆ ಥರ ಒಂದು ಇಕ್ಕಟ್ಟಿನ ಒಂದು ಪರಿಸ್ಥಿತಿ, ಎಮೋಷ್ನಲಿ ತುಂಬಾ ಡ್ರೈನ್ ಔಟ್ ಆಗಿದ್ದೀರಾ ಅಂತಾನೆ ಹೇಳ್ಬೋದು. ಆದರೆ ಮಕರ ಸಂಕ್ರಾಂತಿ ಆದ ನಂತರದ ಒಂದು ಎನರ್ಜೀಸ್ ನೋಡೋದಾದ್ರೆ ನಿಮ್ಮ ಜೀವನದಲ್ಲಿ ಸಹ ಒಂದು ಸೆಲೆಬ್ರೇಷನ್ ಅಂತಕ್ಕಂಥದ್ದು ಆಗ್ತಾ ಇದೆ. ನೀವು ಇಷ್ಟು ದಿವಸ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಎಷ್ಟು ಟೈಮ್ ತಗೋತಾ ಇದ್ರಿ, ಏನು ಆ ಒಂದು ಬ್ಲಾಕೇಜಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಆಗ್ತಾ ಇತ್ತು, ಅದಕ್ಕೆ ಒಂದು ಸೊಲ್ಯೂಷನ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತಾನೆ ಹೇಳ್ಬಹುದು. ಸೊ ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಕಲೀಗ್ಸ್ ಆಗಿರ್ಬೋದು, ನಿಮ್ಮ ಒಂದು ಆಫೀಸ್ ವಿಚಾರ ಅಥವಾ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ ತುಂಬಾನೇ ನೀವು ಏಳ್ಗೆಯನ್ನ ನೋಡ್ತೀರಾ. ಯಾರೆಲ್ಲ ಪ್ರಮೋಷನ್ಗೋಸ್ಕರ ವೇಟ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ನಿಮಗೆ ಈ ಒಂದು ವರ್ಷ ಪ್ರಮೋಷನ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಒಳ್ಳೇದಾಗ್ಲಿ ಕನ್ಯಾ ರಾಶಿ. ಮುಂದಿನ ರಾಶಿ ನೋಡೋಣ, ತುಲಾ ರಾಶಿ. ತುಲಾ ರಾಶಿಯ ಒಂದು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಯಾವ ಎನರ್ಜೀಸ್ ಕಾಣಿಸ್ತಾ ಇದೆ ನೋಡಿ. ತುಲಾ ರಾಶಿಯವ್ರಿಗೆ ಹೇಳಬೇಕು ಅಂತಂದ್ರೆ ಬಹಳ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ರಿ ನೀವು ಅಂತಾನೆ ಹೇಳ್ಬೋದು. ಯಾವುದೇ ಕೆಲಸ ಆಗ್ತಾ ಇಲ್ಲ, ಮನಸ್ಸಲ್ಲಿ ಬಹಳ ಒಂದು ಗೊಂದಲ ಅಂತಕ್ಕಂಥದ್ದು ಸೃಷ್ಟಿ ಆಗ್ತಾ ಇದೆ. ಆ್ಯಂಡ್ ನಿಮ್ಮ ಮೈಂಡಲ್ಲಿ ಅಥವಾ ಮನಸ್ಸಿನಲ್ಲಿ ಒಂದು ಯುದ್ಧನೇ ನಡೀತಾ ಇತ್ತು ಅಂತ ಹೇಳ್ಬೋದು. ಈ ಕಡೆ ಪಾಸಿಟಿವ್ ಆಗು ಯೋಚನೆ ಮಾಡ್ತಾ ಇದ್ರಿ, ಆದ್ರೆ ಆ ಪಾಸಿಟಿವ್ ಇಂದ ನೆಗೆಟಿವ್ ಏನು ಆಲೋಚನೆ ಸಹ ನಿಮಗ್ ಬರ್ತಾ ಇತ್ತು. ಆ ಒಂದು ಕಾರಣದಿಂದ ನಿಮ್ಗೆ ಸರಿಯಾದ ನಿರ್ಧಾರಗಳನ್ನ ಕೈಗೊಳ್ಳಿಕ್ಕೆ ಆಗಿಲ್ಲ. ಅಂಡ್ ಒಂದ್ ರೀತಿ ಹೇಳ್ಬೇಕು ಅಂದ್ರೆ ತುಂಬಾ ಚಂಚಲ ಮನಸ್ಸಂತಕ್ಕಂಥದ್ದು ನಿಮ್ಗೆ ಇಷ್ಟು ದಿವಸ ಆಗ್ತಾ ಇತ್ತು. ಆ ಒಂದು ರೀಸನ್ ಇಂದ ನಿಮ್ಗೆ ಯಾವುದೇ ಒಂದು ವಿಚಾರ ತಗೊಳ್ಳಿ ಬಹಳ ಫೇಲ್ಯೂರ್ ಆಗ್ತಕ್ಕಂಥದ್ದು, ಅಥವಾ ನಿಮ್ಗೆ ಜನರಿಂದ ಮೋಸ ಆಗ್ತಕ್ಕಂಥದ್ದು, ಅಥವಾ ತಪ್ಪಾದ ಒಂದು ದಾರಿಯಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗತಕ್ಕಂಥ ಜನರಿಂದ ನಿಮ್ಗೆ ತುಂಬಾ ಬೇಸರ ಸಹ ಆಗಿದೆ ತುಲಾರಾಶಿಯವ್ರಿಗೆ ಅಂತಾನೆ ಹೇಳ್ಬೋದು. ಆದ್ರೆ ಮಕರ ಸಂಕ್ರಾಂತಿ ಹಬ್ಬದ ನಂತರದ ಎನರ್ಜೀಸ್ನ ನೋಡೋದಾದ್ರೆ ನಿಮ್ಮ ದಾರಿ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತಾ ಇದೆ. ಇಷ್ಟು ದಿವಸ ನೀವೇನೋ ಒಂದು ತಪ್ಪಾದ ಒಂದು ದಾರಿನಲ್ಲಿ ಹೋಗ್ತಾ ಇದ್ರಿ ಅಥವಾ ಒಂದು ಏನೋ ಸರಿಯಾಗಿ ಒಂದು ಮಾರ್ಗದರ್ಶನ ನಿಮ್ಗೆ ಸಿಗ್ತಾ ಇರ್ಲಿಲ್ಲ. ಈ ಒಂದು ಹಬ್ಬದ ನಂತರ ಬಹಳ ಉತ್ತಮವಾದ ಒಂದು ಫಲಿತಾಂಶವನ್ನ ನೀವು ಕಂಡುಕೊಡ್ತೀರಾ ಅಂತ ಹೇಳ್ಬೋದು. ಅದೇ ನೀವು ಮಾಡ್ಬೇಕಾಗಿರೋದಿಷ್ಟೇ, ಪಾಸ್ಟ್ ಅಲ್ಲಿ ಯಾವ್ದಾದ್ರು ಒಂದು ಘಟನೆ ನಿಮ್ಮನ್ನ ತುಂಬಾನೇ ಕಾಡ್ತಾ ಇದ್ರೆ ಅದನ್ನ ಅಲ್ಲಿಗಲ್ಲಿಗೆ ರಿಲೀಸ್ ಮಾಡ್ಬೇಕಾಗತ್ತೆ. ಆ ಒಂದು ಪಾಸ್ಟ್ ವಿಚಾರವನ್ನ ಬಿಟ್ಟು ಅಥವಾ ಆ ಒಂದು ಏನ್ ಪಾಠವನ್ನ ಕಲ್ತಿದ್ರಿ ಆ ಒಂದು ಪಾಠವನ್ನ ತಗೊಂಡು ನೀವು ಮುಂದೆ ಹೆಜ್ಜೆ ಹಾಕೋದ್ರಿಂದ ನಿಮ್ಗೆ ಅತ್ಯುತ್ತಮವಾದ ಫಲ ಅಂತಕ್ಕಂಥದ್ದು ಸಿಗ್ತಾ ಇದೆ. ಒಳ್ಳೇದಾಗ್ಲಿ ತುಲಾ ರಾಶಿ. ಮುಂದಿನ ರಾಶಿ ನೋಡೋಣ, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಎನರ್ಜೀಸ್ ಯಾವ ತರ ಬದಲಾಗ್ತಾ ಇದೆ ನೋಡಿ. ವೃಶ್ಚಿಕ ರಾಶಿಯವ್ರಿಗೆ ಹೇಳ್ಬೇಕು ಅಂದ್ರೆ ಇಷ್ಟು ದಿವಸ ಒಂದು ಇಕ್ಕಟ್ಟಿನ ಒಂದು ಪರಿಸ್ಥಿತಿನಲ್ಲಿ ನೀವು ಸಿಕ್ಕಾಕೊಂಡಿದ್ರಿ ಅಂತ ಹೇಳ್ಬೋದು. ಒಂಥರ ಹೇಳ್ಬೇಕು ಅಂತಂದ್ರೆ ಎಲ್ಲಾ ರೀತಿಯಲ್ಲೂ ಬ್ಲಾಕೇಜಸ್, ಏನೋ ಒಂದು ಟೆನ್ಷನ್ನು, ಸ್ಟ್ರೆಸ್ ಅಂತಕ್ಕಂಥದ್ದು, ತುಂಬಾನೇ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ, ನೆಗೆಟಿವ್ ಆಲೋಚನೆ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ತುಂಬಾ ಆಗ್ತಾ ಇತ್ತು ಅಂತಾನೆ ಹೇಳ್ಬಹುದು. ಆದರೆ ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ನಂತರ ಏನೆಲ್ಲ ನಿಮಗೆ ಒಂದು ಸರಿ ಅನ್ಸ್ತಾ ಇಲ್ಲ ಅಥವಾ ಸರಿ ಹೋಗ್ತಾ ಇಲ್ಲ ನಿಮ್ಮ ಜೀವನದಲ್ಲಿ, ಅದನ್ನೆಲ್ಲವನ್ನು ನೀವು ರಿಮೂವ್ ಮಾಡ್ತಾ ಹೋಗ್ತೀರಾ. ನಿಮ್ಗೆ ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಸ್ಪಿರಿಚುವಲ್ ಪಾತ್ಗೆ ಎಷ್ಟೋ ಜನ ಬರ್ತಾ ಇದ್ದೀರಾ ಈ ಒಂದು ವರ್ಷ ವೃಶ್ಚಿಕ ರಾಶಿಯವರು. ನಿಮ್ಗೆ ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಮಾರ್ಗದರ್ಶನ, ಗುರುಗಳ ಒಂದು ಏನೋ ಅವರ ಗೈಡೆನ್ಸ್ ಅನ್ನ ತಗೊಂಡು ನಿಮ್ಮ ಲೈಫಿಗೆ ಅಳವಡಿಸಿ ನಿಮ್ಮ ಲೈಫ್ನ ಇನ್ನೂ ಹೆಚ್ಚಾಗಿ ಬದಲಾವಣೆ ಅಥವಾ ಒಂದು ಒಳ್ಳೆಯ ಒಂದು ರೀತಿ ನಿಮ್ಮ ಲೈಫ್ನ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಒಂದು ಸೌಭಾಗ್ಯ ನಿಮ್ಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ತುಂಬಾನೇ ಕನ್ಫ್ಯೂಸ್ಡ್ ಆಗಿದ್ರಿ, ನಾನು ನೋಡ್ತಾ ಇರೋದು ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಥರ್ಡ್ I ಚಕ್ರ, ಹಾರ್ಟ್ ಚಕ್ರ ತುಂಬಾನೇ ಬ್ಲಾಕೇಜಸ್ ಇತ್ತು. ಆ್ಯಂಡ್ ಯಾಕೋ ಗೊತ್ತಿಲ್ಲ ತುಂಬಾನೇ ಇರಿಟೇಷನ್ ಆಗ್ತಾ ಇತ್ತು ನಿಮಗೆ, ಸಿಕ್ಕಾಪಟ್ಟೆ ಸಿಟ್ಟು ಬರೋದಾಗಿರ್ಬೋದು, ಕೋಪ ಬರೋದು. ಸೊ ಇದೆಲ್ಲವನ್ನು ಬಿಟ್ಟು ನಿಮ್ಮ ಲೈಫಲ್ಲಿ ಒಂದು ಗುರುವಿನ ಎಂಟ್ರಿ ಆದ ನಂತರ ಅದೆಲ್ಲವೂ ಬದಲಾಗ್ತಾ ಇದೆ. ಒಂದು ಒಳ್ಳೆಯ ಒಂದು ತಾಳ್ಮೆ ಆಗಿರ್ಬೋದು, ಒಂದು ಕಾಮ್ನೆಸ್ ಅಂತಕ್ಕಂಥದ್ದು ಈ ವರ್ಷ ನಿಮ್ಗೆ ಬರ್ತಾ ಇದೆ. ಅದರಿಂದ ನಿಮ್ಗೆ ತುಂಬಾನೇ ಒಳ್ಳೇದಾಗ್ತಕ್ಕಂಥ ಒಂದು ಸನ್ನಿವೇಶನ ನೀವು ನೋಡ್ಬೋದಾಗಿದೆ. ಒಳ್ಳೇದಾಗ್ಲಿ ವೃಶ್ಚಿಕ ರಾಶಿ. ಮುಂದಿನ ರಾಶಿ ನೋಡೋಣ, ಧನಸ್ಸು ರಾಶಿ. ಧನಸ್ಸು ರಾಶಿಯ ಎನರ್ಜೀಸ್ ಯಾವ ತರ ಇದೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನೋಡಿ. ಧನಸ್ಸು ರಾಶಿಯವ್ರಿಗೆ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಜೀವನದಲ್ಲಿ ಮುಂದೆ ಹೋಗ್ಬೇಕು, ಕೆಲಸ ಮಾಡಬೇಕು, ಒಳ್ಳೆ ಮಟ್ಟಿಗೆ ಬೆಳಿಬೇಕು, ಎಮೋಷ್ನಲಿ ನಾನು ಮೂವ್ ಆನ್ ಆಗಬೇಕು ಅಂತಕ್ಕಂಥದ್ದು ಬಹಳ ಜನಕ್ಕೆ ಆ ಒಂದು ಆಸೆ ಇತ್ತು. ಆದರೆ ಯಾಕೋ ಗೊತ್ತಿಲ್ಲ, ನಿಮ್ಮ ಪಾಸ್ಟಲ್ಲಿ ನಡೆದಂಥ ಕೆಲವೊಂದು ಘಟನೆಗಳು ನಿಮ್ಮನ್ನ ಎಷ್ಟರ ಮಟ್ಟಿಗೆ ನಿಮ್ಮನ್ನ ಹಿಂಡ್ರೆನ್ಸ್ ಕ್ರಿಯೇಟ್ ಮಾಡ್ತಾ ಇತ್ತು ಅಂತಂದ್ರೆ ಇವತ್ತಿಗೂ ಆ ಒಂದು ಪಾಸ್ಟ್ ಎನರ್ಜೀಸಲ್ಲಿ ಎಷ್ಟೋ ಜನ ಇದ್ದೀರಾ. ಎಷ್ಟೇ ನೀವು ಪ್ರಯತ್ನ ಪಟ್ಟರೂ ಅದನ್ನ ಮರೆಯೋಕ್ಕಾಗ್ತಿಲ್ಲ, ಅಥವಾ ಆ ಒಂದು ಘಟನೆಗಳು ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದೆ ನಿಮ್ಮ ಪ್ರೆಸೆಂಟ್ ಲೈಫಲ್ಲಿ ಅಂತ ಸಹ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಅದರಿಂದ ನಿಮ್ಗೆ ಒಂಥರ ಡಿಪ್ರೆಷನ್ ಆಗಿರ್ಬೋದು ಅಥವಾ ಮಾನಸಿಕವಾಗಿ ತುಂಬಾನೇ ನೊಂದಿರ್ತಕ್ಕಂಥ ಜೀವಗಳಲ್ಲಿ ಇದ್ದೀರಾ. ಆ್ಯಂಡ್ ಈ ಒಂದು ಎನರ್ಜೀಸ್ ಶಿಫ್ಟ್ ಅಂತಕ್ಕಂಥದ್ದು ಮಕರ ಸಂಕ್ರಾಂತಿ ಹಬ್ಬದ ನಂತರದ ಒಂದು ಟೈಮಲ್ಲಿ ಬರ್ತಾ ಇದೆ. ನಿಮ್ಮ ಒಂದು ಸೋಲ್ ಮೇಟನ್ನ ನೀವು ಎಷ್ಟೋ ಜನ ಮೀಟ್ ಮಾಡ್ತೀರಾ, ಅಥವಾ ಮದುವೆಗೆ ಯಾರೆಲ್ಲ ಟ್ರೈ ಮಾಡ್ತಾ ಇದ್ರಿ, ಮೇಡಮ್ ಎಷ್ಟೊಂದು ಟ್ರೈ ಮಾಡಿಬಿಟ್ಟಿದ್ದೀನಿ, ಆಗ್ತಾನೆ ಇಲ್ಲ, ಯಾವುದು ಸೆಟ್ ಆಗ್ತಾ ಇಲ್ಲ, ಆ್ಯಂಡ್ ಅದು ಟ್ರೈ ಮಾಡಿ ನಾನು ಮಾನಸಿಕವಾಗಿ ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೀನಿ ಅಂತ ಯಾರೆಲ್ಲ ಅಂತಿದ್ರೆ ನಿಮಗೆ ಆ ಒಂದು ಸಮಸ್ಯೆಗೆ ಪರಿಹಾರ ಅಂತಕ್ಕಂಥದ್ದು ಈ ಒಂದು ವರ್ಷ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಹಬ್ಬದ ನಂತರದ ಎನರ್ಜೀಸ್ ನಿಮಗೆ ಬಹಳ ಅನುಕೂಲಕವಾಗಿ ಇರುತ್ತೆ ಅಂತ ಹೇಳ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಂದು ಕೆಟ್ಟ ದೃಷ್ಟಿಗಳು ಸಹ ನಿಮಗೆ ತಾಗುವಂತ ಸಾಧ್ಯತೆ ಇರುತ್ತೆ. ಆದಷ್ಟು ಉಪ್ಪಿನಿಂದ ಸ್ನಾನ ಮಾಡಿ ನಿಮ್ಮ ಆರನ ಕ್ಲೆನ್ಸ್ ಆಗಿ ಇಟ್ಕೊಳ್ಳಿ. ದೇವರ ಒಂದು ಪೂಜೆಯನ್ನ ಪ್ರತಿನಿತ್ಯ ಮಾಡೋದ್ರಿಂದ ಅಥವಾ ದೇವರ ಆರಾಧನೆ ಮಾಡೋದ್ರಿಂದ ನಿಮಗೆ ಬಹಳ ಅತ್ಯುತ್ತಮವಾದ ಫಲ ಅಂತಕ್ಕಂಥದ್ದು ಸಿಗತ್ತೆ. ಒಳ್ಳೇದಾಗ್ಲಿ ಧನಸ್ಸು ರಾಶಿ. ಮುಂದಿನ ರಾಶಿ ನೋಡೋಣ, ಮಕರ ರಾಶಿ. ಸೊ ಮಕರ ರಾಶಿಯ ಒಂದು ಎನರ್ಜೀಸ್ ಯಾವ ತರ ಇರುತ್ತೆ ಸಂಕ್ರಾಂತಿ ಹಬ್ಬದ ನಂತರ ನೋಡಿ. ಮಕರ ರಾಶಿ ಅವ್ರಿಗೆ ಹೇಳ್ಬೇಕು ಅಂತಂದ್ರೆ ಜನ ನಿಮ್ಮನ್ನ ಬಹಳ ಸ್ವಾರ್ಥತೆಯಿಂದ ನಡೆಸ್ಕೋತಾ ಇದ್ರು. ಅಂದ್ರೆ ಅವ್ರಿಗೆ ಲಾಭದಾಯಕವಾಗಿರುತ್ತೆ ಅಂದ್ರೆ ಮಾತ್ರ ನಿಮ್ಮ ಹತ್ರ ಮಾತಾಡೋದು, ನಿಮ್ಮ ಹತ್ರ ಸಹಾಯವನ್ನ ಪಡೆದು ನಂತರ ಮೋಸ ಮಾಡೋದು. ಸೊ ಈ ತರ ಸನ್ನಿವೇಶಗಳು ಇಲ್ಲಿ ಬಹಳ ನೋಡ್ತಾ ಇದ್ದೀನಿ. ಅಂಡ್ ನೀವು ಸಹ ಆದಷ್ಟು ತುಂಬಾನೇ ಒಂದು ಕಟ್ಟುನಿಟ್ಟಾದ ನಿರ್ಧಾರವನ್ನ ಮಾಡ್ಬೇಕು. ಇದು ಇದೇ ರೀತಿ ನಡೆದ್ರೆ ಆಗೋದಿಲ್ಲ, ನನ್ನ ಜೀವನ ಒಂದು ಬೌಂಡ್ರಿನ ನಾನು ಸೆಟ್ ಮಾಡ್ಬೇಕು ಅಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿ ಬಹಳ ಇತ್ತು. ಅಂಡ್ ನಿಮ್ಗೆ ಏನಪ್ಪಾ ಅಂತಂದ್ರೆ ತುಂಬಾ ಬೇಗ ಜನರನ್ನ ನಂಬ್ತಾ ಇದ್ರಿ. ಅಂಡ್ ಆಮೇಲೆ ನಿಮ್ಗೇನು ಅರಿವಾಗ್ತಾ ಇತ್ತು ಅಂತಂದ್ರೆ, ಇಲ್ಲ ನಾನು ಮೋಸ ಹೋಗಿದ್ದೀನಿ, ಆ ಜನರಿಂದ ನನ್ಗೆ ಬಹಳ ಮೋಸ ಆಗ್ತಾ ಇದೆ. ಸೊ ಈ ತರ ಒಂದು ಏನೋ ಪೇನ್ ಅಂತಕ್ಕಂಥದ್ದು ನಾನಿಲ್ಲಿ ತುಂಬಾನೇ ನೋಡ್ತಾ ಇದ್ದೀನಿ. ಅಂಡ್ ಎಷ್ಟೋ ಜನ ಹೇಳ್ಬೇಕು ಅಂತಂದ್ರೆ ಹಬ್ಬದ ನಂತರವೂ ಒಂದ್ ರೀತಿ ಹೇಳ್ಬೇಕಂದ್ರೆ ಸೂರ್ಯ ಮಕರ ರಾಶಿಯಲ್ಲೇ ಟ್ರಾನ್ಸಿಟ್ ಆಗ್ತಾ ಇದ್ದಾನೆ. ಮಕರ ರಾಶಿ ಒಂದು ಅದಕ್ಕೆ ನಾವು ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ ಅಲ್ವಾ. ಸೊ ಹಾಗಾಗಿ ಈ ಒಂದು ರಾಶಿಗೆ ಹೇಳ್ಬೇಕು ಅಂತಂದ್ರೆ ಅಷ್ಟು ಶುಭದಾಯಕವಾಗಿ ಇಲ್ಲ ಅಂತಾನೆ ಹೇಳ್ಬಹುದು. ಎಮೋಷ್ನಲಿ ತುಂಬಾನೇ ಡ್ರೈನ್ ಔಟ್ ಆಗ್ತೀರಾ, ಅಥವಾ ಏನಾದ್ರೂ ಒಂದು ಪಾಸ್ಟ್ ಅಲ್ಲಿ ನಡೆದಿರ್ತಕ್ಕಂತಹ ಒಂದು ಎಮೋಷನಲ್ ರಿಲೇಟೆಡ್ ಘಟನೆ ನಿಮ್ಗೆ ತುಂಬಾನೇ ಕಾಡುವಂತ ಸಾಧ್ಯತೆ ಇರುತ್ತೆ. ಆದಷ್ಟು ತಾಳ್ಮೆಯಿಂದ ಇರಿ. ನೆಗೆಟಿವ್ ಆಲೋಚನೆ ಏನಾದ್ರೂ ಬರ್ತಾ ಇದೆ ಅಂತಂದ್ರೆ ತಕ್ಷಣಕ್ಕೆ ಆ ಒಂದು ನೆಗೆಟಿವ್ ಆಲೋಚನೆಗೆ ಒಂದು ಪರಿಹಾರವನ್ನ ಹುಡ್ಕೊಳ್ಳೋದು ಬಹಳ ಅತ್ಯುತ್ತಮ ಅಂತ ಹೇಳ್ಬಹುದು. ಆದಷ್ಟು ದೇವರ ಧ್ಯಾನವನ್ನ ಮಾಡಿ ಸ್ಪಿರಿಚುಯಾಲಿಟಿ ಕಡೆ ಜಾಸ್ತಿ ಗಮನ ಹರಿಸೋದ್ರಿಂದ ನಿಮ್ಮ ನೆಗೆಟಿವ್ ಆಲೋಚನೆಯನ್ನ ನೀವು ಕಂಟ್ರೋಲ್ ಮಾಡ್ಕೋಬಹುದು. ಒಳ್ಳೇದಾಗ್ಲಿ ಮಕರ ರಾಶಿ. ಮುಂದಿನ ರಾಶಿ ನೋಡೋಣ, ಕುಂಭರಾಶಿ.
ಕುಂಭರಾಶಿಗೆ ಹೇಳಬೇಕು ಅಂತಂದ್ರೆ ವೀಕ್ಷಕರೇ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ರಿ, ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ರಿ, ಕೆಲ್ಸದ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ. ಆದ್ರೆ ನೀವು ಎಷ್ಟೇ ಪ್ರಯತ್ನ ಪಟ್ರು ಫೇಲ್ಯೂರ್ ಅಂತಕ್ಕಂಥದ್ದು ತುಂಬಾನೇ ನೋಡ್ತಾ ಇದ್ರಿ. ಸೊ ಯಾಕೋ ಆಗ್ತಿಲ್ವಲ್ಲ ಕೆಲಸ, ಏನ್ ನಡೀತಾ ಇದೆ? ಅಂಡ್ ಎಷ್ಟೋ ಜನ ಪ್ರೀತಿ ವಿಚಾರದಲ್ಲಿ ಸಹ ತುಂಬಾನೇ ನೊಂದಿದ್ದೀರಾ. ನೋ ಕಮ್ಯುನಿಕೇಶನ್ ಝೋನಲ್ಲಿ ಎಷ್ಟೋ ಜನ ಇದ್ದೀರಾ, ಮಾತುಕತೆ ಆಗ್ತಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ತುಂಬಾನೇ ಆಗ್ತಾ ಇದೆ. ಈ ತರ ಸನ್ನಿವೇಶವನ್ನ ನೀವು ತುಂಬಾನೇ ಎದುರಿಸಿದ್ದೀರಾ ಕುಂಭರಾಶಿಯವರು. ಆದರೆ ಹಬ್ಬದ ನಂತರದ ಎನರ್ಜೀಸ್ ನೋಡೋದಾದ್ರೆ ನಿಮ್ಗೆ ಪ್ರೀತಿ ವಿಚಾರದಲ್ಲಿ ಅತ್ಯುತ್ತಮವಾದ ಒಂದು ಶುಭದಾಯಕವಾಗಿ ನಡೆಯುತ್ತೆ ಅಂತ ಹೇಳ್ಬಹುದು. ಇಷ್ಟು ದಿವಸ ನಿಮ್ಗೆ ಏನ್ ಕನ್ಫ್ಯೂಷನ್ ಇತ್ತು, ನಾನು ಏನ್ ಮಾಡ್ಬೇಕು, ಯಾವ ದಾರಿನಲ್ಲಿ ಹೋದ್ರೆ ನನ್ಗೆ ಒಳ್ಳೇದಾಗತ್ತೆ, ಏನ್ ಆ ಕನ್ಫ್ಯೂಷನ್, ಆ ಸ್ಟ್ರೆಸ್ ಲೆವೆಲ್ ಅಂತಕ್ಕಂಥದ್ದು ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ಬಹುದು. ಅಂಡ್ ಒಬ್ರು ಒಂದು ಒಳ್ಳೆ ಜೀವ, ಒಂದು ಒಳ್ಳೆ ಸೋಲ್ ಅಂತಕ್ಕಂಥದ್ದು ನಿಮ್ಗೆ ಸಿಗ್ತಾ ಇದೆ ಈ ಒಂದು ಹಬ್ಬದ ನಂತರದ ಒಂದು ಎನರ್ಜೀಸ್ ಅಲ್ಲಿ. ಸೊ ಇದು ಬಂದ್ಬಿಟ್ಟು ನಿಮ್ಮ ಒಂದು ಹಳೆಯ ಪರಿಚಯ ಆಗಿರ್ಬೋದು, ಅಥವಾ ಯಾವುದೋ ಒಂದು ವಿಚಾರ ಅಥವಾ ಯಾವುದೋ ಒಂದು ಪರ್ಸನ್ ಬಂದು ನಿಮಗೆ ತುಂಬಾನೇ ಒಂದು ಒಲವನ್ನ ಕೊಡೋದು ಅಥವಾ ನಿಮ್ಗೊಂದು ಧೈರ್ಯವನ್ನ ಕೊಡೋದು, ಇಲ್ಲ ನಾನು ಇದ್ದೀನಿ, ನೀವು ಮಾಡಿ, ಯಾವ ಒಂದು ಕೆಲಸ ನೀವು ಬಿಸ್ನೆಸ್ ಆಗಿರ್ಬೋದು, ಅದಕ್ಕೆ ಪುಷ್ ಮಾಡೋದಾಗಿರ್ಬೋದು, ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಒಂದು ಬೆಂಬಲ ಕೊಡುವಂತಹ ಒಂದು ವ್ಯಕ್ತಿಯನ್ನ ನೀವು ಭೇಟಿ ಆಗ್ತೀರಾ ಈ ವರ್ಷ. ಅದರಿಂದ ನಿಮಗೆ ಬಹಳ ಅನುಕೂಲತೆ ಅಂತಕ್ಕಂಥದ್ದು ಆಗ್ತಾ ಇದೆ. ಒಳ್ಳೇದಾಗ್ಲಿ ಕುಂಭರಾಶಿ. ಮುಂದಿನ ರಾಶಿ ನೋಡೋಣ, ಮೀನರಾಶಿ. ಮೀನರಾಶಿಯ ಎನರ್ಜೀಸ್ನ ನೋಡೋದಾದ್ರೆ ವೀಕ್ಷಕರೇ, ಮದುವೆ ವಿಚಾರದಲ್ಲಿ, ಪ್ರೀತಿ ವಿಚಾರದಲ್ಲಿ ಬಹಳ ನೀವು ಒದ್ದಾಡಿದ್ದೀರಾ. ಮದುವೆ ಸೆಟ್ ಆಗದೆ ಇರೋದು ಅಥವಾ ಮದುವೆ ವಿಚಾರದಲ್ಲಿ, ದಾಂಪತ್ಯದ ಜೀವನದಲ್ಲಿ ಬಹಳ ಒಂದು ಕಲಹ ಅಂತಕ್ಕಂಥದ್ದಾಗಿರ್ಬಹುದು, ಅಥವಾ ಮದುವೆ ಸೆಟ್ ಆಗ್ತಾ ಇದೆ ಆದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ಮುರಿದು ಬೀಳ್ತಾ ಇದೆ, ಸರಿಯಾದ ಒಂದು ಪ್ರಪೋಸಲ್ ಸಿಗ್ತಾ ಇಲ್ಲ. ಈ ತರ ಎಸ್ಪೆಷಲಿ ಎಮೋಷನ್ಸ್ ಅಥವಾ ಒಂದು ಶುಭ ಕಾರ್ಯದ ವಿಚಾರದಲ್ಲಿ ಬಹಳ ನಿಮ್ಗೆ ಅಡಚಣೆ ಅಂತಕ್ಕಂಥದ್ದು ಬರ್ತಾ ಇತ್ತು ಅಂತ ಹೇಳ್ಬಹುದು. ಆದರೆ ಈ ಒಂದು ಹಬ್ಬದ ನಂತರ ನೀವು ಏನೆಲ್ಲ ಎಫರ್ಟ್ ಹಾಕಿದ್ರಿ, ಒಂದ್ ರೀತಿ ನಂಬರ್ 8 ಬಂದಿರೋದ್ರಿಂದ ಒಂದು ಕರ್ಮ ಕ್ಲಿಯರೆನ್ಸ್ ಅಂತಕ್ಕಂಥದ್ದು ಆಗ್ತಿದೆ. ಸೊ ಕರ್ಮಾಧಿಪತಿ ಶನಿಯ ಒಂದು ಪ್ರಭಾವ ಸಹ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇಷ್ಟು ದಿವಸ ನೀವ್ ಏನ್ ಕಷ್ಟಪಟ್ರಿ ಅದು ಒಂದು ಕರ್ಮದ ಒಂದು ಫಲಿತಾಂಶ ಆಗಿತ್ತು. ಅಂಡ್ ಆ ಕರ್ಮವನ್ನ ಕಳ್ಕೊತಾ ಇದ್ದೀರಾ. ಅಂಡ್ ನಿಮ್ಮ ಬಾಳಲ್ಲಿ ಸಹ ಒಂದು ಸಂತಸದ ವಾತಾವರಣ ಅಂಡ್ ಎಮೋಷನಲಿ ನಿಮ್ಗೆ ಏನು ಇಷ್ಟು ದಿವಸ ನಿಮ್ಗೆ ಡಿಸರ್ವಿಂಗ್ ಆಗಿತ್ತು ಆ ಒಂದು ವಿಚಾರದಲ್ಲಿ ತುಂಬಾನೇ ಖುಷಿ, ಒಂದು ತೃಪ್ತಿ, ಆತ್ಮ ತೃಪ್ತಿ ಅಂತಕ್ಕಂಥದ್ದು ನೀವು ಕಂಡ್ಕೋಬೋದಾಗಿದೆ. ಯಾವುದೋ ಒಂದು ಫೀಲಿಂಗ್ ಆಗಿರ್ಬೋದು, ಒಂದು ಖುಷಿ ಅಥವಾ ಆ ಒಂದು ಗೃಹಪ್ರವೇಶ ಆಗಿರ್ಬೋದು, ಅಥವಾ ಮನೆ ಕಟ್ಟೋದಕ್ಕೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ. ಸೊ ಈ ತರ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಏನೆಲ್ಲ ಅಡ್ಡಿ ಬರ್ತಾ ಇತ್ತು ಅದೆಲ್ಲ ಈ ಒಂದು ವರ್ಷ ಕ್ಲಿಯರ್ ಆಗುತ್ತೆ. ಒಳ್ಳೆಯ ಒಂದು ಫಲಿತಾಂಶವನ್ನ ಸಹ ನೀವು ನೋಡ್ಬೋದಾಗಿದೆ. ಒಳ್ಳೇದಾಗ್ಲಿ ಮೀನರಾಶಿ.